Hunsur ನಗರದ ದೇವರಾಜ ಅರಸು ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಸಾಂಸ್ಕೃತಿಕ ಕ್ರೀಡೆ ಸಮಾರೋಪ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ತಾಲೂಕಿನ ಶಾಸಕರಾದ ಜಿಡಿ ಹರೀಶ್ ಗೌಡರವರು ಪಾಲ್ಗೊಂಡು ಮಾತನಾಡಿ, ಪ್ರತಿಯೊಬ್ಬ ವಿದ್ಯಾರ್ಥಿಗೂ ತನ್ನದೇ ಆದ ಪ್ರತಿಭೆ ಇರುತ್ತದೆ, ಅವಕಾಶಗಳನ್ನು ಹುಡುಕಬೇಕು. ಡಿಗ್ರಿ ಎಲ್ಲರಿಗೂ ಮಾನದಂಡ ಅಷ್ಟೇ, ಉತ್ತೀರ್ಣರಾಗಬೇಕು. ಡಿಗ್ರಿ ಜೀವನದ ಒಂದು ಮೆಟ್ಟಿಲು, ಮುಂದೆ ಹೋಗಲು ಸಾಕಷ್ಟು ಅವಕಾಶಗಳು ತೆರೆಯುವುದಕ್ಕೆ ಪ್ರಾರಂಭವಾಗುತ್ತದೆ. ಅಲ್ಲಿಂದ ನಿಮ್ಮ ಜೀವನ ದೊಡ್ಡ ಪಾತ್ರ ವಹಿಸುತ್ತದೆ. ನೀವು ಮನೆಯಲ್ಲಿದ್ದರೆ ಮನೆಯಲ್ಲೇ ಕೂತಿರಬೇಕು, ಯಾರು ನಿಮಗೆ ತಟ್ಟೆ ಕೊಟ್ಟು ಊಟ ಮಾಡಿಸಲ್ಲ ಎಂದರು. ಈ ಸಂದರ್ಭದಲ್ಲಿ ಪ್ರಾಂಶುಪಾಲರಾದ ಬಿಸಿ ಸುರೇಶ್, ಪ್ರಧಾನ ಭಾಷಣಕಾರರಾದ ಬೀಜಗನಹಳ್ಳಿ ನಾಗರಾಜು, ಬಸವರಾಜು, ಕವಿತಾ ಹಾಗೂ ಸಂತೋಷ್ ಸೇರಿದಂತೆ ಉಪನ್ಯಾಸಕರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಅದಕ್ಕೋಸ್ಕರ ಪಾಸ್ ಆದರೂ ಆಗಬೇಕು. ಪಾಸ್ ಆದಮೇಲೆ ಬಹುಶಃ ನಾಗರಾಜ್ ಅವ್ರು ಭಾಷಣ ಮಾಡ್ಬೇಕಾದ್ರೆ ಸಾಕಷ್ಟು ವಿಚಾರನ ನಿಮ್ಗೆ ತಿಳಿಸಿದ್ರು. ಆತ್ಮಹತ್ಯೆನ ಮಾಡ್ಕೊಳ್ಳೋಕ್ಕೆ ಹೊರಟಿರ್ತಕ್ಕಂಥ ವ್ಯಕ್ತಿ ಇವತ್ತು ಯಾವ ಮಟ್ಟದಲ್ಲಿ ನಿಂತಿದ್ದಾರೆ ಅಂತಕ್ಕಂಥ ವಿಚಾರವನ್ನ ನಿಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಆದ್ರಿಂದ ಯಾರೂ ಸಹ ಎದೆಗುಂದಬೇಕಾದಂಥ ಅವಶ್ಯಕತೆ ಇಲ್ಲ. ಇಲ್ಲಿ ಫೇಲ್ ಆದವ್ರು ಏನಾದರೂ ಇದ್ರೆ ನೀವ್ಯಾರೂ ಸಹ ಎದೆಗುಂದಬೇಕಾದಂಥ ಅವಶ್ಯಕತೆ ಇಲ್ಲ. ಈ ಡಿಗ್ರಿ ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಸಹ ಒಂದು ಮಾನದಂಡ ಅಷ್ಟೇ, ಆದರೆ ಪಾಸ್ ಆಗಬೇಕು. ಹಂಗಂತ ನಾವು ಓದಬಾರ್ದು, ಫೇಲ್ ಆಗಬೇಕು ಅಂತಲ್ಲ. ಈ ಡಿಗ್ರಿ ನಮ್ಮ ಜೀವನದ ಒಂದು ಮೆಟ್ಲನ್ನ ಮೇಲೋಗ್ಲಿಕ್ಕೆ ಸಾಕಷ್ಟು ಅವಕಾಶಗಳು ತೆರೆದುಕೊಳ್ಳಿಕ್ಕೆ ಒಂದು ಅವಕಾಶ ಅಲ್ಲಿಂದ ಪ್ರಾರಂಭ ಆಗುತ್ತೆ. ಅದಕ್ಕೋಸ್ಕರ ನೀವು ಪಾಸ್ ಆಗಬೇಕು. ಅದಾದ್ಮೇಲೆ ಅವಕಾಶಗಳನ್ನ ಉಪಯೋಗಿಸ್ಕೊಂಡು ಮೇಲೋಗ್ತಕ್ಕಂಥದ್ದು ನಿಮ್ಮ ಶಕ್ತಿ, ನಿಮ್ಮ ಆತ್ಮಸ್ಥೈರ್ಯ, ನಿಮ್ಮ ಜ್ಞಾನ, ನಿಮ್ಮ ಪ್ರಾಧ್ಯಾಪಕರು ಕೊಟ್ಟಿರ್ತಕ್ಕಂಥ ಜ್ಞಾನ, ನೀವು ಮನೆಯಲ್ಲಿ ಪಡೆದಿರ್ತಕ್ಕಂಥ ಜ್ಞಾನ, ನಿಮ್ಮ ಧೈರ್ಯ, ಸ್ಥೈರ್ಯ, ಇದೆಲ್ಲವೂ ಸಹ ನಿಮ್ಮ ಮುಂದಿನ ಜೀವನದ ಯಶಸ್ಸಿಗೆ ಬಹುಶಃ ಬಹಳ ದೊಡ್ಡ ಪಾತ್ರಗಳನ್ನು ವಹಿಸ್ತವೆ. ಅದೆಲ್ಲವೂ ಸಹ ನಿಮ್ಮಲ್ಲಿದೆ, ಅದನ್ನ ಉಪಯೋಗಿಸ್ಕೊಳ್ಬೇಕಷ್ಟೇ. ಪ್ರತಿಯೊಬ್ಬ ವಿದ್ಯಾರ್ಥಿ ವಿದ್ಯಾರ್ಥಿನಿಗೂ ಸಹ ಅವ್ರದವ್ರದ್ದೇ ಆದಂಥ ಪ್ರತಿಭೆ ಇರುತ್ತೆ, ಅವ್ರವರೇ ಕ್ಷೇತ್ರಗಳಲ್ಲಿ ಬೆಳಿಲಿಕ್ಕೆ ಅವ್ರಿಗೂ ಸಹ ಜ್ಞಾನ ಇರುತ್ತೆ. ಆದ್ರಿಂದ ಅವಕಾಶಗಳನ್ನ ಹುಡುಕ್ಬೇಕು. ನಿಮ್ಮ ಮುಂದೆ ಇವತ್ತು ಯಾರು ಬಂದು ಕೊಡಲ್ಲ. ಇವತ್ತಿನ ಸಮಾಜ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ನೀವು ಮನೇಲಿ ಕೂತಿದ್ರೆ ಮನೇಲೇ ಕೂತಿರ್ಬೇಕು. ಯಾರು ಅವಕಾಶಗಳಿದೆ ಅಂತ ಹೇಳಿ ನಿಮ್ಮ ಹತ್ರಕ್ಕೆ ಬಂದು ನಿಮ್ಗೆ ತಟ್ಟೆ ಇಟ್ಟು ಊಟ ಮಾಡಿಸಲ್ಲ. ನಿಮ್ಗೆ ಹೊಟ್ಟೆ ಹಸ್ದಿದೆ, ನೀವು ಹೋಗಿ ಊಟ ಕೇಳಬೇಕು, ತಟ್ಟೆ ತಗೊಳ್ಬೇಕು, ಊಟ ಹಾಕೊಳ್ಬೇಕು, ಊಟ ಮಾಡಬೇಕು. ಇವತ್ತಿನ ಸಮಾಜ ಅಲ್ಲಿಗೆ ಬಂದು ನಿಂತಿದೆ. ಇವತ್ತು ಬಹಳ ಕಾಂಪಿಟೇಷನ್ ಇದೆ. ಕಾಂಪಿಟೇಷನ್ ಇರದೇ ಇರ್ತಕ್ಕಂಥ ಯಾವುದೇ ಕ್ಷೇತ್ರಗಳಲ್ಲೂ ಸಹ ಇಲ್ಲ. ಅವ್ರು ಹೇಳಿದ್ರು.